Wake up and vote for development.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ಸದ್ಯ ನಮ್ಮ ದೇಶದಲ್ಲಿ ಎಂತಹ ವಾತಾವರಣ ನಿರ್ಮಾಣ ಆಗಿದೆ ಅಂದ್ರೆ, ಸಾಮಾಜಿಕ ಜಾಲತಾಣದ ಕಾರಣಕ್ಕಾಗಿ ಏನೋ ಗೊತ್ತಿಲ್ಲ, ಜನ ಮುಕ್ತವಾಗಿ ತಮ್ಮ ಅನಿಸಿಕೆಯನ್ನ ಹೇಳ್ಕೊಳ್ಳೋದಕ್ಕೆ ಹಿಂಜರಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಸ್ವಲ್ಪ ಎಡವಟ್ಟಾದ್ರೂ ಕೂಡ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಜನ ನುಂಗಿ ನೀರು ಕುಡಿದು ಬಿಡ್ತಾರೆ, ನಿಮ್ಮ ಮಾನಸಿಕ ನೆಮ್ಮದಿಯನ್ನ ಕಿತ್ಕೊಂಡು ಬಿಡ್ತಾರೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, Narendra modi ಅವರನ್ನ ಬೆಂಬಲಿಸಿ ಅಥವಾ ಅವರ ಪರವಾಗಿ ಮಾತಾಡ್ಬಿಟ್ರೆ ಅವರನ್ನ ಭಕ್ತರು, ಸಂಘಿಗಳು ಅಂತ ಕರೆಯಲಾಗುತ್ತೆ. ಈತ ಕಾಂಗ್ರೆಸ್ ಪರವಾಗಿ ಮಾತಾಡ್ಬಿಟ್ರೆ ಗುಲಾಮರು ಅಂತ ಕರೆಯಲಾಗತ್ತೆ. ಹೀಗಾಗಿ ಜನ ಪರವೋ ವಿರುದ್ಧವೋ ಸತ್ಯ ಹೇಳೋದಿಕ್ಕೂ ಕೂಡ ಹಿಂಜರಿಯುವಂತ ಪರಿಸ್ಥಿತಿ, ಹಿಂದೇಟನ್ನ ಹಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಅದರ ನಡುವೆಯೂ ಕೂಡ ಒಂದಷ್ಟು ಮಂದಿ ಧೈರ್ಯವಾಗಿ ಸತ್ಯವನ್ನ ಹೇಳ್ತಾ ಇದ್ದಾರೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಇತ್ತೀಚೆಗೆ rashmika mandanna ವಿಚಾರ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಹೆಚ್ಚು ಕಡಿಮೆ ಒಂದು 3 ದಿನ ಆಯ್ತು ಅನ್ಸುತ್ತೆ ಅವರು ಒಂದು ವಿಡಿಯೋವನ್ನ ಪೋಸ್ಟ್ ಮಾಡಿ. ಆದ್ರೆ ಈ ಕ್ಷಣಕ್ಕೂ ಕೂಡ ಆ ಕುರಿತಾದಂತಹ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ನಿಂತೇ ಇಲ್ಲ. ಇನ್ನು ಒಂದಷ್ಟು ನಟನಟಿಯರ ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ, ಒಂದಷ್ಟು ನಟನಟಿಯರು ಮೋದಿ ಪರವಾಗಿ ಗುರುತಿಸ್ಕೊಂಡು ಬಿಟ್ಟಿದ್ದಾರೆ, ಇನ್ನೊಂದಷ್ಟು ನಟನಟಿಯರು ಅವರ ವಿರುದ್ಧವಾಗಿ ಗುರುತಿಸ್ಕೊಂಡು ಬಿಟ್ಟಿದ್ದಾರೆ, ಇನ್ನೊಂದಷ್ಟು ಮಂದಿ ಆಗಾಗ ಇತ್ತ ಕಡೆ ಆಗಾಗ ಅತ್ತ ಕಡೆಯೂ ಕೂಡ ಹೇಳಿಕೆಯನ್ನ ಕೊಡ್ತಿರ್ತಾರೆ, ತಟಸ್ಥವಾದಂತ ನಿಲುವನ್ನ ತಾಳ್ತಿರ್ತಾರೆ. ಅದರ ನಡುವೆ rashmika mandanna ಇತ್ತೀಚೆಗೆ ಒಂದು ವಿಡಿಯೋವನ್ನ ಪೋಸ್ಟ್ ಮಾಡಿದ್ರು. ಆ ವಿಡಿಯೋ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿ ಬಿಟ್ಟಿದೆ. ಪರ ವಿರೋಧ ಎರಡೂ ರೀತಿಯಾದಂಥ ಚರ್ಚೆ ಜೋರಾಗಿ ನಡೀತಾ ಇದೆ. ಏನು ವಿಡಿಯೋ, ಯಾವ ರೀತಿಯಾದಂಥ ಪರ ವಿರೋಧ ಚರ್ಚೆ, ಯಾವೆಲ್ಲ ವಿಚಾರವನ್ನ ಮುನ್ನೆಲೆಗೆ ತರ್ತಿದ್ದಾರೆ ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, rashmika mandanna ಇತ್ತೀಚೆಗೆ ಒಂದು ವಿಡಿಯೋವನ್ನ ಪೋಸ್ಟ್ ಮಾಡಿದ್ರು. ಅದು ಅಟಲ್ ಸೇತುವೆಗೆ ಸಂಬಂಧಪಟ್ಟ ಹಾಗೆ. ಮಹಾರಾಷ್ಟ್ರದ ಮುಂಬೈನಲ್ಲಿ ಇರುವಂತ ಅಟಲ್ ಸೇತುವೆ, ಸಮುದ್ರದ ಮೇಲೆ ಇರುವಂತ ಸೇತುವೆ, ಅತಿ ಉದ್ದವಾದಂಥ ಸೇತುವೆ ಎನ್ನುವಂತ ಹೆಗ್ಗಳಿಕೆ ಇದೆ. ಜನವರಿಯಲ್ಲಿ ಪ್ರಧಾನಿ Narendra modi ಆ ಸೇತುವೆಯನ್ನ ಉದ್ಘಾಟನೆ ಮಾಡಿದ್ರು. ಅದರ ವಿಶೇಷತೆ ಏನಪ್ಪಾ ಅಂದ್ರೆ, ಹೆಚ್ಚು ಕಡಿಮೆ 21.8 ಕಿಲೋಮೀಟರ್ ಉದ್ದದ 6 ಪಥದ ಸೇತುವೆ ಅದು. 2016ರಲ್ಲಿ ಶಂಕುಸ್ಥಾಪನೆ ಮಾಡಲಾಗಿತ್ತು. ಬರೀ 7 ವರ್ಷದಲ್ಲಿ ಆ ಸೇತುವೆ ಕಂಪ್ಲೀಟ್ ಆಗಿದೆ. 17,840 ಕೋಟಿ ರೂಪಾಯಿಯಲ್ಲಿ ನಿರ್ಮಿಸಲಾಗಿರುವಂತಹ ಅಟಲ್ ಸೇತುವೆ ಅದು. ಮುಂಬೈಯಿಂದ ನವಿ ಮುಂಬೈಯನ್ನ ತಲುಪುತ್ತೆ ಆ ಸೇತುವೆ. ಈ ಹಿಂದೆ ಹೆಚ್ಚು ಕಡಿಮೆ ಒಂದು 2 ಗಂಟೆಗಳ ಪ್ರಯಾಣ ಇತ್ತು, ಆದ್ರೆ ಅದೀಗ 20 ನಿಮಿಷಕ್ಕೆ ಇಳಿಕೆ ಆಗಿದೆ. ಅಂದ್ರೆ 2 ಗಂಟೆಯ ಪ್ರಯಾಣದ ಅವಶ್ಯಕತೆ ಇಲ್ಲ. ಹೀಗಾಗಿ rashmika mandanna ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿ ಆ ವಿಡಿಯೋವನ್ನ ಮಾಡಿದ್ರು. ವಿಡಿಯೋ ಅಂದಾಗ ನಾವೆಲ್ಲರೂ ಕೂಡ ಆರಂಭದಲ್ಲಿ ಅಂದ್ಕೊಂಡಿದ್ವಿ ಯಾವುದೋ ಸೆಲ್ಫಿ ವಿಡಿಯೋ ಮಾಡಿರಬೇಕು ಅಥವಾ ಹೀಗೆ ಆಕಸ್ಮಿಕವಾಗಿ ಆ ಸೇತುವೆ ಮೇಲೆ ಹೋಗುವ ಸಂದರ್ಭದಲ್ಲಿ ಬಹಳ ಖುಷಿಯಾಗಿ ವಿಡಿಯೋ ಮಾಡಿರಬಹುದು ಅಂತ ಅಂದ್ಕೊಂಡಿದ್ವಿ. ಆದ್ರೆ ಹಾಗಾಗಿಲ್ಲ. ಮೊದಲೇ ಅವರು ಅದಕ್ಕೆ ತಯಾರಿಯನ್ನ ನಡೆಸಿಕೊಂಡು ತಮ್ಮ ಶೂಟಿಂಗ್ ತಂಡವನ್ನು ಕೂಡ ಕರ್ಕೊಂಡು ಹೋಗಿ ಆ ವಿಡಿಯೋವನ್ನ ಮಾಡಿದ್ದಾರೆ. ಹೀಗಾಗಿ ಆ ವಿಡಿಯೋ ಬಗ್ಗೆ ಅದು ಜಾಹೀರಾತು ಇರಬಹುದು ಅಂತಲೂ ಅನಿಸ್ತಾ ಇದೆ, ಅಥವಾ ಸ್ವಯಂ ಪ್ರೇರಿತವಾಗಿಯೂ ಕೂಡ ಆ ವಿಡಿಯೋವನ್ನ ಮಾಡಿರಬಹುದು ಅಂತ ಅನಿಸ್ತಾ ಇದೆ. ಏನೋ ಗೊತ್ತಿಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಕ್ಕಿಲ್ಲ. ಒಟ್ಟಾರೆಯಾಗಿ ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ಆ ವಿಡಿಯೋದಲ್ಲಿ ಅವರು ಹಂಚಿಕೊಂಡಂತ ವಿಚಾರ ಅಂದ್ರೆ, ಅಟಲ್ ಸೇತುವೆ ಬಹಳ ಚೆನ್ನಾಗಿದೆ, 7 ಗಂಟೆಗಳ ಪ್ರಯಾಣ 20 ನಿಮಿಷಕ್ಕೆ ಇಳಿಕೆ ಆಗಿದೆ, 7 ವರ್ಷದಲ್ಲೇ ಈ ಸೇತುವೆ ನಿರ್ಮಾಣ ಆಗಿದ್ದು ದೊಡ್ಡ ವಿಚಾರ.
ಅತಿ ಉದ್ದದ ಸೇತುವೆ ಇದು. ಯುವ ಭಾರತಕ್ಕಾಗಿ ಇದು ಗ್ಯಾರಂಟಿ. ಇಂತಹ 100 ಅಟಲ್ ಸೇತುವೆ ನಿರ್ಮಾಣ ಆಗ್ತಾ ಇದೆ. ಹೀಗಾಗಿ ಅಭಿವೃದ್ಧಿಗಾಗಿ ಮತ ಹಾಕಿ ಎನ್ನುವಂತ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅದಾದ ಬಳಿಕ ANIಗೆ ಅವರು ಕೊಟ್ಟಂತ ಸಂದರ್ಶನದಲ್ಲೂ ಕೂಡ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಎಲ್ಲೂ ಕೂಡ Narendra modi ಅಂತ ಪ್ರಸ್ತಾಪ ಮಾಡದೇ ಇದ್ರೂ ಕೂಡ ಪರೋಕ್ಷವಾಗಿ ಬಿಜೆಪಿಗೆ ಅಥವಾ ನರೇಂದ್ರ ಮೋದಿಗೆ ವೋಟ್ ಹಾಕಿ ಎನ್ನುವ ರೀತಿಯಲ್ಲಿ rashmika mandanna ಆ ವಿಡಿಯೋವನ್ನ ಪೋಸ್ಟ್ ಮಾಡಿದ್ರು. ಬರೀ ಪೋಸ್ಟ್ ಮಾಡಿದ್ರೆ ಹೆಚ್ಚು ಚರ್ಚೆ ಆಗ್ತಿರ್ಲಿಲ್ವೇನೋ, ಆದ್ರೆ Narendra modi ಅದನ್ನ ರೀಟ್ವೀಟ್ ಮಾಡಿ ಪ್ರಶಂಸೆ ವ್ಯಕ್ತಪಡಿಸ್ತಾರೆ, ಖುಷಿ ಪಡ್ತಾರೆ ಅಥವಾ ಖುಷಿಯನ್ನ ವ್ಯಕ್ತಪಡಿಸ್ತಾರೆ. ಅದಾದ ಬಳಿಕ ಆ ವಿಚಾರ ಸಾಕಷ್ಟು ಚರ್ಚೆಗೆ ಬಂತು. ಒಂದಷ್ಟು ಮಂದಿ rashmika mandanna ಪರವಾಗಿ ನಿಂತ್ಕೊಳ್ತಾರೆ. rashmika mandanna ಇದೀಗ ದೇಶಭಕ್ತರ ಸಾಲಿಗೆ ಸೇರಿದ್ರು, rashmika mandanna ಅಭಿವೃದ್ಧಿಯ ಪರವಾಗಿದ್ದಾರೆ, rashmika mandanna ಒಳ್ಳೆ ವಿಚಾರವನ್ನ ಜನರಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ, ಹಾಗೆ ಹೀಗೆ ಎನ್ನುವಂತ ವಿಚಾರವನ್ನ ಹೇಳಿದ್ರು. ಆದ್ರೆ rashmika mandanna ಅತಿ ಹೆಚ್ಚಾಗಿ ಫೇಸ್ ಮಾಡಿದ್ದು ಟೀಕೆಯನ್ನ ಅಥವಾ ಅತಿ ಹೆಚ್ಚಾಗಿ ಫೇಸ್ ಮಾಡಿದ್ದು ಅದಕ್ಕೆ ಬಂದಂತ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ ಅನ್ನ. ಪ್ರಮುಖವಾಗಿ ಏನೇನು ಬಂತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಮೊದಲು ಆ rashmika mandanna ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಜನ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಅದು ಆಕಸ್ಮಿಕವಾಗಿ ಬಹಳ ಖುಷಿಪಟ್ಟು ಮಾಡಿದಂಥ ವಿಡಿಯೋ ಅಲ್ಲ, ಅದು ಬಿಜೆಪಿಯ ಕಡೆಯಿಂದ ಮಾಡಿಸಲಾದಂಥ ಜಾಹೀರಾತು. ಚುನಾವಣಾ ಪ್ರಚಾರಕ್ಕೋಸ್ಕರ ರಶ್ಮಿಕಾ ಮಂದಣ್ಣನ ಬಳಸ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಅವರಿಗೆ ಹೆಚ್ಚು ಕಡಿಮೆ 10 ಕೋಟಿ ರೂಪಾಯಿ ಹಣ ಸಂದಾಯ ಆಗಿದೆ ಎನ್ನುವಂತ ಮಾತು ಕೇಳಿ ಬಂತು. ಇನ್ನು ಅಂಜಲಿ ನಿಂಬಾಳ್ಕರ್ ಸದ್ಯ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ, ಖಾನಾಪುರದ ಶಾಸಕರಾಗಿದ್ದಂಥವರು. ಅವರಂತೂ ಈ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಇನ್ನೂ ಮುಂದೆ ಒಂದು ಹೆಜ್ಜೆ ಮುಂದೆ ಹೋಗಿ, rashmika mandanna ನೀವು ಬೂಟು ನೆಕ್ಕುವುದನ್ನ ಬಿಡಿ, ನೀವು ಬೂಟು ನೆಕ್ಕಿದ ಮಾತ್ರಕ್ಕೆ ದೊಡ್ಡ ಸ್ಟಾರ್ ಆಗಲ್ಲ ಎನ್ನುವ ರೀತಿಯಲ್ಲೂ ಕೂಡ ಟೀಕೆಯನ್ನ ಮಾಡಿದ್ರು. ಸಾಕಷ್ಟು ಮಂದಿ ಕಾಂಗ್ರೆಸ್ ನಾಯಕರು ಕೂಡ ಅದೇ ಮಾತನ್ನ ಮತ್ತೆ ಮತ್ತೆ ಹೇಳಿದ್ರು, ರಶ್ಮಿಕಾ ಮಂದಣ್ಣರೇ ಬೂಟು ನೆಕ್ಕುವುದನ್ನ ಬಿಟ್ಟು ಬಿಡಿ ಅಂತ. ಇನ್ನೊಂದಷ್ಟು ಮಂದಿ ಮತ್ತೊಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. 2020ರಲ್ಲಿ rashmika mandanna ಮನೆ ಮೇಲೆ IT ದಾಳಿಯಾಗಿತ್ತು. 3.94 ಕೋಟಿ ಆಸ್ತಿ ಘೋಷಣೆಗೆ ಸಂಬಂಧಪಟ್ಟ ಹಾಗೆ IT ದಾಳಿಯಾಗಿತ್ತು. ಇದೀಗ ಆ IT ದಾಳಿಯ ಮತ್ತೊಂದು ನೋಟಿಸ್ ಬರಬಹುದು ಎನ್ನುವ ಕಾರಣಕ್ಕಾಗಿ ಅದರಿಂದ ತಪ್ಪಿಸಿಕೊಳ್ಳೋದಿಕ್ಕೆ ಇಂಥದೊಂದು ವಿಡಿಯೋ ಮಾಡಿದ್ದಾರೆ ಅಥವಾ ಬಿಜೆಪಿಯ ಪರವಾಗಿ ಚುನಾವಣಾ ಪ್ರಚಾರ ಮಾಡಿದ್ದಾರೆ ಎನ್ನುವ ರೀತಿಯಲ್ಲೂ ಕೂಡ ಅವರನ್ನ ಟೀಕಿಸಲಾಯಿತು. ಇನ್ನೊಂದಷ್ಟು ಜನರ ಕಮೆಂಟ್ಸ್ ಹೇಗಿತ್ತು ಅಂದ್ರೆ, ನಾವು ಆದಾಯ ತೆರಿಗೆಯನ್ನ ಕಟ್ಟಿದ್ದೇವೆ, ಆದಾಯ ತೆರಿಗೆಯನ್ನ ಕಟ್ಟಿದ ಬಳಿಕವೂ ಕೂಡ ಕಾರ್ ಖರೀದಿ ಮಾಡಿದಾಗ ಅದಕ್ಕೂ ಟ್ಯಾಕ್ಸ್ ಕಟ್ಟಿದ್ದೇವೆ, ಅದಾದ ಬಳಿಕ ಪೆಟ್ರೋಲ್ಗೂ ತೆರಿಗೆಯನ್ನ ಕಟ್ತಾ ಇದ್ದೇವೆ, ಇಷ್ಟೆಲ್ಲದಕ್ಕೂ ಕೂಡ ತೆರಿಗೆಯನ್ನ ಕಟ್ಟಿ ಆ ಸೇತುವೆ ಮೇಲೆ ಹೋಗುವ ಸಂದರ್ಭದಲ್ಲಿ 250 ರೂಪಾಯಿ ಟೋಲನ್ನ ಕೂಡ ಕಟ್ತೇವೆ. ಇಷ್ಟೆಲ್ಲ ಆದ ಮೇಲೆ ಅದನ್ನ ಅಭಿವೃದ್ಧಿ ಅಂತ ಹೇಗೆ ಹೇಳ್ತೀರಿ? ನಮ್ಮಿಂದ ಹಣವನ್ನ ಕಿತ್ಕೊಂಡು ಮಾಡುವಂತ ಅಭಿವೃದ್ಧಿ ಯಾವ ರೀತಿಯಾದಂಥ ಅಭಿವೃದ್ಧಿ ಆಗತ್ತೆ? ಆ ಸೇತುವೆಯಲ್ಲಿ ಸಾಮಾನ್ಯ ಜನರೇನಾದ್ರೂ ಓಡಾಡೋದಕ್ಕೆ ಸಾಧ್ಯ ಆಗುತ್ತಾ ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಜನ ಪ್ರಶ್ನೆ ಮಾಡಿದ್ರು. ಒಟ್ಟಾರೆಯಾಗಿ rashmika mandanna ಒಂದು ವಿಡಿಯೋ ಬಹಳ ದೊಡ್ಡ ಮಟ್ಟಿಗೆ ಸಂಚಲನವನ್ನು ಸೃಷ್ಟಿಸಿಬಿಟ್ಟಿದೆ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಒಟ್ಟಾರೆಯಾಗಿ ಒಂದಷ್ಟು ಜನ ಅವ್ರ ಪರವಾಗಿ ನಿಂತ್ಕೊಂಡ್ರೆ ಇನ್ನೊಂದಷ್ಟು ಜನ ವಿರೋಧ ವಿರೋಧದ ಒಂದಷ್ಟು ಟೀಕೆಯನ್ನ ಮಾಡಿದ್ರು. ಬೇರೆ ಬೇರೆ ರೀತಿಯಲ್ಲೂ ಕೂಡ ಅವರ ಕಾಲೆಳೆಯುವಂತ ಕೆಲಸವನ್ನ ಮಾಡಲಾಯಿತು. ಬೇರೆ ಬೇರೆ ರೀತಿಯಲ್ಲಿ ಆ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಅನುಮಾನವನ್ನು ಕೂಡ ವ್ಯಕ್ತಪಡಿಸಲಾಯಿತು. ಒಟ್ಟಾರೆಯಾಗಿ rashmika mandanna ಚುನಾವಣೆಯ ಸಂದರ್ಭದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸುದ್ದಿಗೆ ಗ್ರಾಸವಾದರು. ಸದ್ಯಕ್ಕೆ ಮುಂಬೈನಲ್ಲೇ ನೆಲೆ ನಿಂತಿದ್ದಾರೆ. ಮುಂಬೈನಲ್ಲೇ ಅವರ ವಾಸ, ಮುಂಬೈನಲ್ಲೇ ಅವರ ಬಹುತೇಕ ಚಟುವಟಿಕೆ ಎಲ್ಲವೂ ಕೂಡ. ಈ ಕಾರಣಕ್ಕಾಗಿ ಅಟಲ್ ಸೇತುವೆಗೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಮಾಡಿರಬಹುದು. ಸದ್ಯಕ್ಕೆ ಬಗೆಹರಿಯದಂತಹ ಒಂದು ಪ್ರಶ್ನೆ ಅಂದ್ರೆ, rashmika mandanna ಬಹಳ ಖುಷಿಪಟ್ಟು ಬಹಳ ಇಷ್ಟಪಟ್ಟು ಅಟಲ್ ಸೇತುವೆ ಮೇಲೆ ತಾವಾಗಿ ಸ್ವಯಂ ಪ್ರೇರಿತವಾಗಿ ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ರ, ಅಥವಾ ಇದು ಬಿಜೆಪಿಯ ಜಾಹೀರಾತಿರಬಹುದಾ, ಬಿಜೆಪಿಯ ಚುನಾವಣಾ ಪ್ರಚಾರ ಇರಬಹುದಾ? ಅದಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತರ ಸಿಕ್ಕಿಲ್ಲ. ಯಾಕಂದ್ರೆ ಅವ್ರು ಆಕಸ್ಮಿಕವಾಗಿ ಅಟಲ್ ಸೇತುವೆ ಮೇಲೆ ಹೋಗುವ ಸಂದರ್ಭದಲ್ಲಿ ಬಹಳ ಖುಷಿಯಾಗಿ ವಾವ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಸೆಲ್ಫಿ ವಿಡಿಯೋವನ್ನ ಮಾಡಿಲ್ಲ. ಮೊದಲೇ ನಿರ್ಧಾರವನ್ನ ಮಾಡಿ ನೀಟಾಗಿ ಡ್ರೆಸ್ ಮೇಕಪ್ ಎಲ್ಲವನ್ನೂ ಕೂಡ ಮಾಡ್ಕೊಂಡು ಹೋಗಿ, ಕ್ಯಾಮ್ರಾಮನ್ಗಳನ್ನ ಅಥವಾ ಆ ತಂಡವನ್ನು ಕೂಡ ಕರ್ಕೊಂಡು ಹೋಗಿ ನೀಟಾಗಿ ಒಂದು ವಿಡಿಯೋವನ್ನ ಪ್ರೆಸೆಂಟ್ ಮಾಡಿದ್ದಾರೆ. ನೀಟಾಗಿ ಎಡಿಟಿಂಗ್ ಅಂಥದ್ದೆಲ್ಲವೂ ಕೂಡ ಆಗಿದೆ. ಅಲ್ಲಿ ಬಳಸಲಾಗಿರುವಂತಹ ಪದ ಅದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ಒಂದಷ್ಟು ರೀಟೇಕ್ ಅನ್ನ ತೆಗೆದುಕೊಂಡ ಹಾಗೆಯೂ ಕೂಡ ಕಾಣಿಸ್ತಾ ಇದೆ. ಇಷ್ಟೆಲ್ಲ ಮಾಡಿದ್ದನ್ನು ಗಮನಿಸ್ತಾ ಇದ್ರೆ ಇದು ಚುನಾವಣೆ ಜಾಹೀರಾತು ಇರಬಹುದು ಎನ್ನುವ ರೀತಿಯಲ್ಲೂ ಕೂಡ ಅನುಮಾನ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಾಗಂತೂ ಕ್ಲಾರಿಟಿ ಸಿಕ್ಕಿಲ್ಲ. ಒಟ್ಟಾರೆಯಾಗಿ rashmika mandanna ಎರಡು ವರ್ಗದಲ್ಲೂ ಕೂಡ ಒಂದಷ್ಟು ಚರ್ಚೆಯನ್ನ ಹುಟ್ಟು ಹಾಕಿದ್ರು. ಮೋದಿಯನ್ನ ಹೊಗಳುವಂತವ್ರನ್ನ ಭಕ್ತರು ಸಂಘಿಗಳು ಅಂತ ಕರೀತಾರಲ್ಲ, ಅವರಲ್ಲೂ ಚರ್ಚೆ ಆಯಿತು. ಕಾಂಗ್ರೆಸ್ ಅನ್ನು ಹೊಗಳುವಂತವ್ರನ್ನ ಗುಲಾಮರು ಅಂತ ಕರೀತಾರಲ್ಲ, ಅವರ ನಡುವೆಯೂ ಕೂಡ ಚರ್ಚೆ ಆಯಿತು. ಒಟ್ಟಾರೆಯಾಗಿ ಇತ್ತೀಚೆಗೆ ಹೇಗೆ ವಾತಾವರಣ ನಿರ್ಮಾಣ ಆಗಿದೆ ಅಂದ್ರೆ, ಯಾವುದೇ ಅನಿಸಿಕೆಯನ್ನ ಹೇಳಿಕೊಳ್ಳೋದಿಕ್ಕೆ 100 ಬಾರಿ ಯೋಚನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.